ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಗೌರಿ ಹುಣ್ಣಿಮೆ. ನಮ್ಮ ಕಡೆ ಗೌರಿ ಹುಣ್ಣಿಮೆಗೆ ಅಳ್ಳಿಟ್ಟು ಮಾಡ್ತೀವಿ ನಾವು ಈ ಕಡೆ ಸೈಡ್. ಬರ್ರಿ, ಹೆಂಗೆ ಮಾಡೋದು ಅಂತಂದು ನೋಡ್ಕೊಂಬರೋಣ. ನಾವಿಲ್ಲಿ ಅಳ್ಳಿಟ್ಟನ್ನ ಸಜ್ಜಿ ಹಿಟ್ಟಲ್ಲಿ ಮಾಡ್ತೀವಿ. ಸಜ್ಜಿನ ಗಿರಣಿಗೆ ಹಾಕಿಸ್ಕೊಂಬಂದು ಅಳ್ಳಿಟ್ಟು ಮಾಡ್ತೀವಿ. ಫಸ್ಟ್ ಇಲ್ಲಿ ಅಳ್ಳಿಟ್ಟನ್ನ ನೀರು ಹಾಕ್ಕೊಂತ ಚಪಾತಿ ಹಿಟ್ಟು ನಾದ್ಕೊಂತೀವಲ್ಲ, ಅದ್ರಂಗೆ ನಾದ್ಕೋಬೇಕು. ಅದೇ ಹದ ಒಳಗೆ ಇರ್ಬೇಕು. ಚಪಾತಿ ಹಿಟ್ಟಿನ ಹದ ಒಳಗೆ ಹಿಟ್ಟು ನಾದ್ಕೋಬೇಕು. ಹಿಟ್ಟು ನಾದ್ಕೊಂಡ್ಮೇಲೆ ಇವು ಉಂಡೆ ಮಾಡ್ಕೋಬೇಕ್ರಿ. ಇವು ಉಂಡೆ ಸೊಪ್ಪು ನಾ ದೊಡ್ಡ ದೊಡ್ಡ ಮಾಡ್ಕೊಳಕತ್ತೀನಿ. ಇವನ್ನ ನಾವು ನೀರೊಳಗೆ ಬೇಯಿಸ್ಕೊತೀವಿ. ಇಲ್ಲಿ ನಾ ತೋರ್ಸಕತ್ತೀನಲ್ಲ, ಇದ್ರಂಗೆ ನಾವು ಇವನ್ನ ಉಂಡೆ ಮಾಡ್ಕೊಳಕತ್ತೀವಿ ದೊಡ್ಡ ದೊಡ್ಡವು. ಇದ್ರದ್ದು ಸ್ಪೆಷಾಲಿಟಿ ಏನು ಅಂತಂದ್ರೆ, ನಾವು ಬೇಯಿಸ್ಕೊತೀವಿ, ಅವ್ನು ನಾರ್ಮಲ್ ನೀರೊಳಗೆ ಬೇಯಿಸ್ಕೊಳಂಗಿಲ್ಲ. ನೀರೊಳಗೆ ಹುಲ್ಲು ಇಟ್ಟು, ಅಂದ್ರೆ ಭತ್ತದ ಹುಲ್ಲು ಬರ್ತಾವಲ್ರಿ, ಆ ಹುಲ್ಲೊಳಗೆ ಬೇಯಿಸ್ಕೊತೀವಿ. ಇಲ್ಲಿ ನೋಡ್ರಿ, ಇವನ್ನೆಲ್ಲ ನಾವು ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ನಾ ಹೇಳ್ದಂಗೆ ಹುಲ್ಲು ಇಟ್ಕೊಂಡು ರೆಡಿ ಮಾಡ್ಕೊಳಕತ್ತೀವಿ. ಒಲೆ ಮೇಲೆ ಒಂದು ದೊಡ್ಡ ಬಾಟ್ಲಿ ಒಳಗೆ ನೀರು ಹಾಕಿ ಅದ್ರೊಳಗೆ ಹುಲ್ಲು ಇಟ್ಕೊಂಡು, ಈಗ ನಾವೇನು ಉಂಡೆ ಮಾಡಿ ಇಟ್ಕೊಂಡಿವಲ್ಲ, ಅವನ್ನೆಲ್ಲ ಅದ್ರೊಳಗೆ ಇಟ್ಟು ಬೇಯ್ಸಕ್ಕೆ ಇಡಕತ್ತೀವಿ ನಾವಿಲ್ಲೀಗ. ಹುಲ್ಲಾಗ ಬೇಯಿಸೋದ್ರಿಂದ ಅದು ಒಂಥರ ಟೇಸ್ಟ ಭಾಳ ಡಿಫ್ರೆಂಟ್ ಬರ್ತೈತೆ ನೋಡ್ರಿ. ಈ ಕಡೆ ಅದು ಬೇಯ್ಸಕ್ಕೆ ಬಿಟ್ಟು ನಾನು ಈ ಕಡೆ ಕೊಬ್ಬರಿ ತುರ್ಕೊಂಡಿನಿ. ಪಾಕಕ್ಕೆ ಬೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಇಲ್ಲಿ ನೋಡ್ರಿ, ಪಾಕ ಹಿಂಗೆ ಬರ್ಬೇಕಿದು. ಆಗಲೇ ನಾವು ಎಲ್ಲ ಅಳ್ಳಿಟ್ಟನ್ನ ಬೇಯಕ್ಕೆ ಇಟ್ಟಿದ್ವಲ್ರಿ, ಅವು ಈಗ ಬೆಂದಾವ್ ನೋಡ್ರಿ. ಅವ್ನ ಹೊರಗೆ ತೆಗೆದು, ಅಂದ್ರೆ ಅದು ಹುಲ್ಲು ಸ್ವಲ್ಪ ಮೆತ್ಕೊಂಡಂಗೆ ಆಗಿರ್ತೈತಿ ನಾವು ಅದ್ರಾಗ ಕುದಿಯಕ್ಕೆ ಇಟ್ಟಿದ್ದಕ್ಕೆ. ಅದಕ್ಕೆ ಅವನ್ನೆಲ್ಲ ತೆಗೆದು ನಾರ್ಮಲ್ ತಣ್ಣ ನೀರಿಲೆ ಅವನ್ನ ಸ್ವಚ್ಛಾಗಿ ತೊಳ್ಕೊಬೇಕು. ಅದು ಏನನ್ರಿ, ಒಲೆ ಮೇಲೆ ಮಾಡಿದ ಅಡ್ಗೆ ರುಚಿನ ಬೇರೆ ಇರ್ತೈತೆ ನೋಡು. ಅದು ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಬರ್ತೈತಿ. ಈಗ ನಾನು ಇವನ್ನೆಲ್ಲ ಸ್ವಚ್ಛಾಗಿ ತೊಳೆದು ಒಂದು ಪ್ಲೇಟ್ನಾಗ ಇಟ್ಕೊಳಕತ್ತೀನಿ. ಪ್ಲೇಟ್ನಾಗ ಇಟ್ಕೊಂಡು ಇವನ್ನ ಪುಡಿ ಪುಡಿ ಮಾಡ್ಕೊಳಕತ್ತೀನಿ ರೀ ನಾನು. ಇವು ನೋಡ್ರಿ ಬೆಂದವು. ಇಲ್ಲಿ ನೋಡಿ, ನಿಮಗೆ ನೋಡಿದ್ರೇ ಗೊತ್ತಾಗ್ತೈತಿ ಹಿಂಗೆ ಆಗ್ತಾವು. ಚಲೋತ್ನಾಗ ಬೆಂದ ಮೇಲೆ ನಾನು ಇವನ್ನೆಲ್ಲ ಪುಡಿ ಪುಡಿ ಮಾಡಿ ಇಟ್ಕೊಳಕತ್ತೀನಿ. ನಮ್ಮ ಕಡೆ ಗೌರಿ ಹುಣ್ಣಿಮೆನ ಹಿಂಗೆ ಹೋದ ಸೆಲೆಬ್ರೇಟ್ ಮಾಡ್ತೀವಿ ನೋಡ್ರಿ. ಆರತಿ ಮಾಡ್ಕೊಂಡು, ಸಕ್ರೆ ಆರತಿ ಮಾಡಿ, ಗೌರಮ್ಮಗೆ ಬೆಳಗಿ ಎಲ್ಲ ಮಾಡ್ತೀವಿ. ನಾವಿವತ್ತು ಗೌರಮ್ಮನ ಕಳಿಸಿ ಮರುದಿವ್ಸ ಕುಂತಿ ರೊಟ್ಟಿ ಅಂತಂದು ಮಾಡ್ತೀವಿ ರೀ ನಮ್ಮ ಸೈಡೆ. ನೀವು ಏನೇನು ಮಾಡ್ತೀರಿ ಗೌರಿ ಹುಣ್ಣಿಮೆಗೆ? ನಿಮ್ಮ ಕಡೆ ಸಕ್ರೆ ಆರತಿ ಮಾಡೋ ಪದ್ಧತಿ ಐತಾ ಇಲ್ಲ? ಇಲ್ಲ ನಿಮ್ಮ ಕಡೆ ಇದ್ದರೆ ನೀವು ಸಕ್ರೆ ಆರತಿ ಮಾಡಿದ್ವಿ, ಹೋಗಿ ಗೌರಮ್ಮಗೆ ಬೆಳಗ್ಗೆ ಬಂದ್ವಿ ಅಂತಂದು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲಿ ನೋಡ್ರಿ, ನಾನೆಲ್ಲ ಚಲೋತ್ನಾಗ ಇವನ್ನ ಪುಡಿ ಪುಡಿ ಮಾಡಿ ಇಟ್ಕೊಂಡಿನಿ. ನಾನು ಫಸ್ಟಿಗೆ ತೋರಿಸಿದ್ದೆ ಆಗಲೇ, ನಾನು ಬೆಲ್ಲದ ಪಾಕ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನೆಲ್ಲ ಚಲೋತ್ನಾಗ ಪುಡಿ ಆದಮೇಲೆ ಆ ಬೆಲ್ಲದ ಪಾಕ ಇದಕ್ಕೆ ಹಾಕಿ ಕಟ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇನ್ನು ಬೆಲ್ಲದ ಪಾಕ ಇದಕ್ಕೆ ಹಾಕಿ ಚಲೋತ್ನಾಗ ಕಲಸ್ಕೋಬೇಕು. ಅದು ಹಿಟ್ಟು ಎಲ್ಲದಕ್ಕೂ ಹತ್ತಬೇಕಲ್ಲ ಬೆಲ್ಲ. ಅದಕ್ಕೆ ಮ್ಯಾಗ ನಾನು ಇದನ್ನು ಸೋಸ್ಕೊಳಕತ್ತೀನಿ. ಬೆಲ್ಲದ ಪಾಕನ ಇದಕ್ಕೆ ಹಾಕಿ ಚಲೋತ್ನಾಗ ನಾದ್ಕೊಳಕತ್ತೀನಿ ನೋಡ್ರಿ. ಬೆಲ್ಲ ಎಲ್ಲ ಚಲೋತ್ನಾಗ ನಾದ್ಕೊಂಡಾದ್ಮೇಲೆ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಜಲ್ದಿ ಜಲ್ದಿ ಆಗ್ತಾವ್ರಿ ಉಂಡೆ ಕಟ್ಟೋದೇನು ಭಾಳ ತಗಂಗಿಲ್ಲ. ಉಂಡೆ ಕಟ್ಕೊಂಡು ನಾವು ಫಸ್ಟಿಗೆ ಕೊಬ್ಬರಿ ಎಲ್ಲ ತುರಿದು ಇಟ್ಕೊಂಡಿದ್ವಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಪುಟಾಣಿ ಹಾಕ್ಕೊಂಡು ಉಂಡೆ ಕಟ್ಟಿ ಕೊಬ್ಬರಿ ಮತ್ತು ಪುಟಾಣಿ ಜೊತೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಅಳ್ಳಿಟ್ಟು ರೆಡಿ ಆಗ್ತೈತೆ ನೋಡ್ರಿ. ಯಾರ್ಯಾರು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ್ದ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.